ಹಾಯ್, ಇವಾಗ ಹನ್ನೊಂದು ಗಂಟೆಯ ಟೈಮು. ನಾನೀಗ ಒಂದು ಬಿರಿಯಾನಿ ರೆಸಿಪಿಯನ್ನು ಮಾಡ್ತೀನಿ. ಬಿರಿಯಾನಿ ರೆಸಿಪಿ ಮಾಡುವ ಅಂತ ಇದ್ದೀನಿ. ಬಿರಿಯಾನಿಯನ್ನು ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ ಆಗಿ ಮಾಡುವ ಬಿರಿಯಾನಿ ಅದು. ಸಿಂಪಲ್ ಆಗಿ, ಚೊಕ್ಕವಾಗಿ, ಸಿಂಪಲ್ ಆಗಿ ಮಾಡೋದು ಅಷ್ಟೇ. ಅದಕ್ಕೆ ಬಿರಿಯಾನಿ ಮಾಡಲಿಕ್ಕೆ ತುಂಬ ಕಷ್ಟ ಅಂತ ಕೆಲವರು ಅನ್ ಅನ್ಕೋತಾರೆ. ನಿಜವಾಗ್ಲೂ ಬಿರಿಯಾನಿ ಮಾಡಲಿಕ್ಕೆ ತುಂಬ ಸುಲಭ. ಎಷ್ಟು ಸುಲಭ ರೀತಿಯಲ್ಲಿ ಕೂಡ ಬಿರಿಯಾನಿ ಮಾಡಿ ತಿನ್ಬೋದು. ಆದರೆ ಅದಕ್ಕೆ ಬೇಕಾಗುವ ಐಟಮ್ ಎಲ್ಲ ಸರಿಯಾಗಿ ಇರಬೇಕು. ಇಲ್ಲಾಂದರೆ ಬಿರಿಯಾನಿ ಮಾಡೋದು ಕಷ್ಟವೇ. ನಾವೆಲ್ಲ ರೆಡಿ ಮಾಡಿಕೊಂಡ್ರೆ ಯಾವುದೂ ಕಷ್ಟ ಇಲ್ಲ, ಸುಲಭನೇ ಆಗುತ್ತೆ. ಈಗ ನಾನೊಂದು ಬಿರಿಯಾನಿ ಮಾಡುವಂತ ಇದ್ದೀನಿ. ಆ ಬಿರಿಯಾನಿ ರೆಸಿಪಿಯನ್ನು ನಿಮಗೆ ತೋರಿಸುವಂತ ನಾನು ವಿಡಿಯೋ ಮಾಡ್ತೀನಿ. ನಿಮಗೆ ನೀವು ಕೂಡ ಒಮ್ಮೆ ನೋಡಿ, ನಾನು ವಿಡಿಯೋ ಮಾಡ್ತೀನಿ. ಹಾಗೆಯೇ ಸಿಂಪಲ್ ಆಗಿ ಒಂದು ಎಲ್ಲ ರೆಡಿ ಇದ್ದರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಗುವಂಥದ್ದು ಬಿರಿಯಾನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದನ್ನು ನೋಡಿದ ಮೇಲೆ ಒಂದು ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತಿ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ನನ್ನ ಲೈವ್ ಟೈಮ್ ಇರುತ್ತೆ nine thirty morning and nine thirty night ಇರುತ್ತೆ. ಎಲ್ಲರ ಒಂದು ಬಂದು ಜಾಯಿನ್ ಆಗಿ, ನನಗೂ ಸು ಹೆಲ್ಪ್ ಆಗುತ್ತೆ. ಜಾಯಿನ್ ಜಾಯಿನ್ ಆದರೆ ಎಲ್ಲರೂ ಎಲ್ರಿಗೂ ಯಾರು ಎಲ್ಲರೂ ಸಪೋರ್ಟ್ ಮಾಡಿದ್ರೇ ನಾವು ಮುಂದುವರಿಯಲು ಸಾಧ್ಯ. ಹಾಗೆಯೇ ಲೈವ್ ಟೈಮ್ ಇರುತ್ತೆ. ವಿಡಿಯೋ ಹಾಕದೆ ತುಂಬ ದಿನ ಆಯಿತು. ಯಾಕಂದರೆ ನನಗೆ ಹುಷಾರಿಲ್ಲದ ಕಾರಣ ನಾನು ವಿಡಿಯೋ ಹಾಕ್ತಾ ಇರಲಿಲ್ಲ. ತುಂಬಾ ಹುಷಾರಿಲ್ಲ ಇರಲಿಲ್ಲ ನನಗೆ. ಒಬ್ಬಳೇ ಅಲ್ವಾ ಮನೆಯಲ್ಲಿ ಇರೋದು. ಹುಷಾರಿಲ್ಲದ ಕಾರಣ ಏನೂ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ. ತುಂಬ ಅಂದರೆ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಇವಾಗಲೂ ಹೆಲ್ತ್ ಪ್ರಾಬ್ಲಮಲ್ಲೇ ಇದ್ದೀನಿ. ಏನಂತ ಗೊತ್ತಿಲ್ಲ. ಇನ್ನು ಮುಂದೆ ದೇವರ ದಯ, ದೇವರು ಹೇಗೆ ಮಾಡ್ತಾರೆ ಹಾಗೆ ನೋಡಬೇಕು. ಹೆಲ್ತ್ ಪ್ರಾಬ್ಲಮ್ ಯಾವ ಕಾರಣದಿಂದ ಬಂದಿರ್ಬೋದು ಅಂತ ಅದು ಪರ್ಸನಲ್ ವಿಷಯ. ಪರ್ಸನಲ್ಲು ಪ್ರಶ್ನೆ ಮಾಡ್ಬೋದು ನೀವು. ಅದು ಪರ್ಸನಲ್ ಆಗಿ ಒಂದು ಪ್ರಾಬ್ಲಮಲ್ಲಿ ನಾನು ಹೆಲ್ತ್ ಅಂದರೆ ನಾನು ಹೆಲ್ತಲ್ಲಿ ಎಲ್ಲ ತುಂಬ ಚೆನ್ನಾಗಿದ್ದೀನಿ. ಒಂದು ಪರ್ಸ್ ಪರ್ಸನಲ್ ಪ್ರಾಬ್ಲಮಲ್ಲಿ ತುಂಬ ಇದು ಮಾಡ್ತಿದ್ದೀನಿ. ನೋಡುವ ಏನು ಆಗ್ತದೆ ಅಂತ. ಇನ್ನೊಂದು ಎರಡು ದಿನದಲ್ಲಿ ಮತ್ತೆ ಡಾಕ್ಟ್ರು ಜಾಯಿನ್ ಆಗಲಿಕ್ಕೆ ಅಂದಿದ್ದಾರೆ. ಒಂದು ಆ ದಿನಗಳಲ್ಲಿ ಎಲ್ಲ ಸರಿ ಹೋದರೆ ಸರಿ, ಇಲ್ಲಾಂದರೆ ಹೋಗಬೇಕಾಗುತ್ತೆ, ಸ್ಕ್ಯಾನ್ ಎಲ್ಲ ಮಾಡಿಸ್ಕೋಬೇಕಂತ ಅಂತಾರೆ. ಅದಕ್ಕೆ ನೋಡುವ, ದೇವರಿದ್ದಾರೆ ಅಲ್ವಾ? ಯಾರಿಲ್ಲ ಅಂದ್ರೂ ದೇವರಂತೂ ಖಂಡಿತ ಇದ್ದೇ ಇರ್ತಾರಲ್ವಾ? ದೇವರಂತೂ ಕೈ ಬಿಡುವುದೇ ಇಲ್ಲ ಅಲ್ವಾ? ಅದು ಗೊತ್ತಲ್ವಾ ನಿಮಗೆ? ಯಾರು ಯಾವ ಟೈಮಲ್ಲಿ ಕೈ ಬಿಟ್ಟರು ದೇವರು ಮಾತ್ರ ಖಂಡಿತ ಯಾವ ಟೈಮಲ್ಲೂ ಕೈ ಬಿಡಲ್ಲ. ಒಂದು ದಿ ಒಂದು ಟೈಮಲ್ಲಾದರೂ ದೇವರು ಕೈ ಹಿಡ್ದೇ ಹಿಡಿತಾರೆ ಅಲ್ವಾ? ಅದಕ್ಕೆ ನಾನು ದೇವರನ್ನೇ ನಂಬ್ತೀನಿ. ಆದರೆ ದೇವರ ಕೈ ಬಿಡಲ್ಲ ಅಂತ ನಂಬಿಕೆ ನನಗೆ. ಅದೇ ಮುಂದಿನ ಮುಂಚೆ ಮುಂದಿದ್ದು ದೇವರಿಗೆ ಬಿಟ್ಟಿದ್ದು.
ಏನೋ ಒಂಥರ ಬೇಜಾರು ಮನಸ್ಸಲ್ಲಿ, ತುಂಬ ತುಂಬ ಬೇಜಾರು, ಯಾಕಂತ ಗೊತ್ತಿಲ್ಲ. ಒಂದು ನಾವು ಹುಷಾರಿಲ್ಲದ ಟೈಮ್ಗೆ ಯಾರಾದರೂ ಕರೆದು ಕೇಳುವವರು ಇರಬೇಕು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ. ಅದಿಲ್ಲದೆ ಯಾರೂ ಇಲ್ಲದೆ ಇರುವಾಗ ನಮಗೆ ಈ ಥರ ಆದರೆ ತುಂಬಾ ಕಷ್ಟ. ಯಾರು ಕರೆದು ಕೇಳುವವರು ಈಗಿನ ಈಗಿನ ಕಾಲದಲ್ಲಿ ಯಾರು ಕರೆದು ಕೇಳ್ತಾರೆ ಹೇಗಿದ್ದೀರಾ ಅಂತ? ಇಲ್ಲ, ಖಂಡಿತ ಇಲ್ಲ. ನಮ್ಮ ಕೈ ನಮ್ಮ ತಲೆ ಮೇಲೆ ಅಷ್ಟೇ. ಅದಕ್ಕೆ ಏನು ಮಾಡೋದು, ಯಾರನ್ನು ಯಾರು ಇದ್ದಾರೆ ಅನ್ನೋದು ಇದರಲ್ಲಿ ನಾನು ಬದುಕೆ ಬ ಬದುಕುತ್ತಾ ಇಲ್ಲ. ಆದರೂ ಕೂಡ ಒಂದು ನನಗೆ ಹೆಲ್ತ್ ಪ್ರಾಬ್ಲಮ್, ಏನು ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು ಅಂತ ನಿಮಗೆ ಮುಂದಿನ ದಿನದಲ್ಲಿ ತಿಳಿಸ್ಕೊಡ್ತೀನಿ ಏನಾಗಿರ್ಬೋದು. ಅದಕ್ಕೆ ಏನು ಹೆಲ್ತ್ ಪ್ರಾಬ್ಲಮ್ ಇದೆ ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಈಗ ನಾನು ಬಿರಿಯಾನಿಯನ್ನು ರೆಡಿ ಮಾಡ್ತೀನಿ. ಬಾಯ್. ಬಿರಿಯಾನಿಗೆ ಈರುಳ್ಳಿಯನ್ನು ಫ್ರೈ ಮಾಡಬೇಕಾ ಮಾಡಿ ಇಟ್ಕೊಳ್ಳುವ ಮೊದಲು ಈರುಳ್ಳಿಯನ್ನು ಫ್ರೈ ಮಾಡಿ ಇಟ್ಕೊಳ್ಳುವ ಚೆನ್ನಾಗಿ. ಒಂದು ನಾನೊಂದು ಏಳೆಂಟು ಗೆಡ್ಡೆ ಏಳೆಂಟಲ್ಲ ಒಂದು ನಾಲ್ಕೈದು ತಗೊಂಡಿದ್ದೀನಿ. ಅಂದರೆ ಈರುಳ್ಳಿ ಹೆಚ್ಚು ಹಾಕಿದರೆ ಅಷ್ಟು ತುಂಬ ರುಚಿ ಟೇಸ್ಟ್ ಆಗಿರುತ್ತೆ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಕಪ್ಪು ಕಲರ್ ಬರುವ ತನಕ ಫ್ರೈ ಆಗಬೇಕು ಬಿರಿಯಾನಿಗೆ. ಮೊದಲು ಇದೇ ಕೆಲಸ, ಈರುಳ್ಳಿ ಫ್ರೈ ಮಾಡೋದು, ಮತ್ತು ಚಿಕನ್ ಮ್ಯಾರಿನೇಟ್ ಮಾಡ್ತೀನಿ. ಚಿಕನ್ ಮ್ಯಾರಿನೇಟ್ ಮಾಡ್ತೀನಿ, ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಈರುಳ್ಳಿ ಫ್ರೈ ಆಗ್ತಾ ಉಂಟು, ಚೆನ್ನಾಗಿ ಫ್ರೈ ಆಗಲಿ ಅದು. ನಾನು ಮಾಡುವ ವಿಧಾನ ಈ ರೀತಿ, ನಾನು ಮಾಡುವ ಬಿರಿಯಾನಿಯನ್ನು ನಿಮಗೆ ತೋರಿಸ್ತೀನಿ. ಈರುಳ್ಳಿ ಚೆನ್ನಾಗಿ ಕ್ರಿಸ್ಪಿ ಥರ ಆಗಬೇಕು, ಅದು ಚೆನ್ನಾಗಿ ಫ್ರೈ ಆಗಲಿ. ಇಲ್ಲಿ ನಾನು ನೀರಿಟ್ಟಿದ್ದೀನಿ. ನೀರಲ್ಲಿ ಮತ್ತು ನಾನು ಅಕ್ಕಿಯನ್ನು ಅರ್ಧ ಗಂಟೆ ನೆನೆ ಹಾಕಿಟ್ಟಿದ್ದೀನಿ. ಯಾಕಂದರೆ ಅಕ್ಕಿ ನೆನೆ ಹಾಕಿದರೆ ಅನ್ನ ಉದುರು ಉದುರಾಗಿ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಅರ್ಧ ಗಂಟೆ ನೆನೆ ಹಾಕಿದ್ದೀನಿ ನಾನು. ಮತ್ತು ಅದಕ್ಕೆ ನಾನೀಗ ಅಕ್ಕಿಗೆ ನೀರಿಗೆ ಸ್ವಲ್ಪ ಒಂದೆರಡು ಪಲಾವ್ ಎಲೆ, ಒಂದೆರಡು ಪಲಾವ್ ಎಲೆ, ಸ್ವಲ್ಪ ಚಕ್ಕೆ, ಒಂದು ನಾಲ್ಕೈದು ಲವಂಗ, ಒಂಚೂರು ಮರಾಠಿ ಮೊಗ್ಗು, ಮತ್ತು ಸ್ವಲ್ಪ ಇದು ಸ್ವಲ್ಪ ಜೀರಿಗೆ ಕೂಡ ಹಾಕ್ತೀನಿ. ಜೀರಿಗೆ ಇಷ್ಟು ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದನ್ನು ಕುದೀಲಿಕ್ಕೆ ಬಿಡ್ತೀನಿ. ಕುದಿಬೇಕು, ಹೌದು, ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಯಾಕೆ ಹಾಕುವುದಂದರೆ ಅಂಟು ಬರುವುದಿಲ್ಲ ಇದರಲ್ಲಿ. ಇದನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಬೇಯಿಸಬೇಕು. ಇದು ಬಾಯಿ ಮುಚ್ಚಿ ಕುದೀಲಿಕ್ಕೆ ಬಿಡುವ. ಕುದ್ ಕುದಿಯುವಾಗ ನಾವು ಅಕ್ಕಿಯನ್ನು ಹಾಕಿದರೆ ಆಯಿತು. ಬಾಯಿ ಮುಚ್ಚಿದೆ. ಇದು ಫ್ರೈ ಆಯಿತು, ತೆಗಿದೆ. ನಾನು ವಿಡಿಯೋ ಮಾಡಲಿಕ್ಕೆ ಮರ್ತು ಬಿಟ್ಟೆ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇಷ್ಟು ಆದರೆ ಸಾಕು. ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು ಈರುಳ್ಳಿ. ಇದು ರುಚಿ ಕೊಡುತ್ತೆ ನಮ್ಮ ಚಿಕನಿಗೆ, ತುಂಬ ರುಚಿ ಕೊಡುತ್ತೆ. ಈ ಎಣ್ಣೆಯನ್ನು ನಾವು ಚಿಕನ್ ಮ್ಯಾರಿನೇಟ್ ಮಾಡಲಿಕ್ಕೆ ಯೂಸ್ ಮಾಡುವ. ಚಿಕನ್ ಮ್ಯಾರಿನೇಟ್ ಮಾಡಲಿಕ್ಕೆ ಇಲ್ಲಿ ನೀರು ಕುದೀತಾ ಉಂಟು ನೋಡಿ, ಬಿಸಿಯಾಗಿದೆ. ಬಿಸಿಯಾದರೆ ಸಾಕು, ಕುದಿಬೇಕಂತೇನಿಲ್ಲ. ಈಗ ನಾನು ಇದಕ್ಕೆ ಅಕ್ಕಿಯನ್ನು ಹಾಕ್ತೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದು, ನೆನೆಸಿಟ್ಕೊಂಡಿದ್ದೀನಿ ಗೊತ್ತಿಲ್ವ. ಅಕ್ಕಿ ಹಾಕ್ತೀನಿ. ಉಪ್ಪು ಹಾಕಬೇಕು. ಉಪ್ಪು ಮೀಡಿಯಮಲ್ಲಿ ಹಾಕಿ, ಯಾಕಂದರೆ ಉಪ್ಪು ನಾವು ಇದಕ್ಕೂ ಕೂಡ ಹಾಕಿರ್ತೀವಿ, ಚಿಕನಿಗೆ ಮಸಾಲೆಗೆ ಬೇಕೇ ಬೇಕು. ಇದಕ್ಕೆ ಸ್ವಲ್ಪ ಮೀಡಿಯಮ್ ಮೀಡಿಯಮಲ್ಲೇ ಹಾಕಿ, ಯಾಕಂದರೆ ಉಪ್ಪು ಮೀಡಿಯಮ್ ಇರಬೇಕು. ಹೆಚ್ಚು ಉಪ್ಪು ಹಾಕಬೇಡಿ, ಸ್ವಲ್ಪ ಹಾಕಿ. ಮತ್ತು ನಾವು ಮಸಾಲೆಗೆ ಹಾಕ್ತೀವಿ ಅಲ್ವಾ, ಆ ಉಪ್ಪಿನಿಂದ ರುಚಿಯಾಗುತ್ತೆ. ಇಲ್ಲಾಂದರೆ ನಮಗೆ ರೈಸ್ ಇದ್ದು ಉಪ್ಪು ಇರೋದಿದ್ರೆ ಅದು ಎಂಥದ್ದು ಸರಿಯಾಗಲ್ಲ. ಬೇಯಲಿ. ನಾನು ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೀನಿ, ಯಾಕಂದರೆ ತುಂಬ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ, ವೇಸ್ಟ್ ಆಗಬಾರ್ದಲ್ವ ಅಂತ. ಬಿರಿಯಾನಿ ಇನ್ನು ಚಿಕನ್ ಮ್ಯಾರಿನೇಟ್ ಮಾಡಬೇಕು. ಚಿಕನ್ ಬೇ ಮ್ಯಾರಿನೇಟ್ ಏನು ಮಾಡಬೇಕು. ಇದು ಚೆನ್ನಾಗಿ ಬೇಯಲಿ, ಹೆಚ್ಚು ಬೇಯಿಸ್ಲಿಕ್ಕಿಲ್ಲ, ಒಂದು ಮುಕ್ಕಾಲು ಪರ್ಸೆಂಟ್ ಬೇಯ್ದರೆ ಸಾಕು, ಮುಕ್ಕಾಲು ಪರ್ಸೆಂಟ್ ಅಷ್ಟೇ. ಮತ್ತು ದಮ್ ತೆಗ್ಲಿಕ್ಕೆ ಉಂಟು, ದಮ್ ಬಿರಿಯಾನಿ ಮಾಡು ನಾನು. ಮತ್ತು ದಮ್ ತೆಗಿ ತೆಗ್ಲಿಕ್ಕೆ ಉಂಟು, ಮುಕ್ಕಾಲು ಪರ್ಸೆಂಟ್ ಬೇಯಲಿ ಅಷ್ಟೇ ಸಾಕು. ಇದು ನೋಡಿ ಫ್ರೈ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ತುಂಬ ಫ್ರೈ ಆಗಿದೆ, ಪರವಾಗಿಲ್ಲ, ಟೇಸ್ಟಿಯಾಗಿರುತ್ತೆ. ಇನ್ನು ನಾವು ಚಿಕನನ್ನು ಮ್ಯಾರಿನೇಟ್ ಮ್ಯಾರಿನೇಟ್ ಮಾಡಲಿಕ್ಕೆ ಇದು ಒಂದು ಚಿಕ್ ಒಂದು ಕಾಲು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ಮೊಸರು ಹಾಕ್ತೀನಿ. ಒಂದು ನಾನೊಂದು ಇನ್ನೂರು ಗ್ರಾಮಷ್ಟು, ಕಾಲು ಲೀಟ್ರಷ್ಟು ಹಾಕ್ತೀನಿ. ನಿಮಗೆ ಎಷ್ಟು ಗ್ರೇವಿಗೆ ಅನುಗುಣವಾಗಿ ಮೊಸರು ಹಾಕ್ಬೋದು. ಮೊಸರು ಹಾಕಿದರೆ ಲಿಂಬು ಏನು ಹಾಕ್ಬೇಕಂತೇನಿಲ್ಲ. ಮೊಸರು ಹಾಕ್ತೀನಿ, ಮೊಸರು. ಮತ್ತು ಅದಕ್ಕೆ ಸ್ವಲ್ಪ ಅರಶಿನ ಹುಡಿ, ಅರಶಿನದ ಹುಡಿ, ಹಾಗೆಯೇ ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡ್ರು, ಹಾಗೆಯೇ ಸ್ವಲ್ಪ ಒಂದು ಸ್ಪೂನಷ್ಟು ಚಿಕ ಬಿರಿಯಾನಿ ಪೌಡ್ರು, ಹಾಗೆ ಸ್ವಲ್ಪ ಜೀರಿಗೆ ಪೌಡ್ರು, ಹಾಗೆ ಏ ಗರಂ ಮಸಾಲೆ ಪೌಡ್ರು ಒಂದು ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು, ನಾಲ್ಕೈದು ಹಸಿಮೆಣಸು, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕದಿದ್ದರೆ ಆಗುವುದೇ ಇಲ್ಲ ಅದು. ಏ ಏ ರೇಸರ್ ಅಲ್ಲಿತ್ತು ಓಡಿ ಬಂದು ಬರ್ಪೇನು ವಿಡಿಯೋ ಮಾಡ್ತಂದಿಲ್ಲ ಅಷ್ಟೇ ಆಯ್ತಲ್ವಾ. ಇದು ಇಷ್ಟು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಪುದೀನ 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 ಹಾಕಿದ್ದೀನಿ. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಹಾಕಿ. ಪುದೀನವನ್ನು ಇದು ಮಾಡಿದ್ದೀನಿ. ಮತ್ತು ನಾನು ಫ್ರೈ ಮಾಡಿ ಇಟ್ಟ ಆನಿಯನನ್ನು ಸ್ವಲ್ಪ ಹಾಕ್ತೀನಿ. ನೋಡಿ, ಆನಿಯನ್ ಉಳಿದದ್ದು ಅದರ ಮೇಲ್ಗಡೆ ಹಾಕ್ಲಿಕ್ಕಿದೆ. ಸ್ವಲ್ಪ ಇಟ್ಕೋತೀನಿ, ಬೇಕು ಆಮೇಲೆ ಸ್ವಲ್ಪ ಇದಕ್ಕೆ ಹೆಚ್ಚು ಹಾಕ್ತೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಉಪ್ಪು ಅಕ್ಕಿಗೆ ಹಾಕಿದ್ದೀವಿ, ಸ್ವಲ್ಪ ನೋಡ್ಕೊಂಡು ಹಾಕಿ. ಈಗ ಇನ್ನನ್ನು ಮಿಕ್ಸ್ ಮಾಡುವ. ಇನ್ನು ಹಾಂ ಎಣ್ಣೆ ಹಾಕಬೇಕು. ಎಣ್ಣೆ ಆಗ ಫ್ರೈ ಮಾಡಿದ್ದು ಆನಿಯನ್ ಎಣ್ಣೆ ಉಂಟು, ಅದನ್ನು ಹಾಕ್ತೀನಿ. ಮತ್ತು ಸ್ವಲ್ಪ ಜಾಸ್ತಿಯಾಗಿ ಹಾಕ್ತೀನಿ, ಯಾಕಂದರೆ ಎಣ್ಣೆ ಹಾಕಲೇಬೇಕು, ಅದು ಸಾಕಾಗಲ್ಲ ಅಂತ. ಸ್ವಲ್ಪ ಎಣ್ಣೆ ಹಾಕಿದೆ, ಒಂದು ಕಪ್ಪಷ್ಟು ಎಣ್ಣೆ. ಮಕ್ಕಳು ವಿಡಿಯೋ ಮಾಡುವಾಗನೇ ಶುರು ಮಾಡ್ತಾರೆ, ಎಂಥ ಕಾಟ ಕೊಡ್ತಾರಂತ ದೇವರೇ ಗೊತ್ತು, ಅವರಿಗೆ ಅಷ್ಟು ಇದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಏನೂ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬೋದು, ಇಲ್ಲಾಂದರೆ ನೀವು ಪೇಸ್ಟ್ ಮಾಡಿ ಮನೆಯಲ್ಲೇ ಹಾಕ್ಬೋದು. ಮತ್ತು ನಾನು ಗ್ರೈಂಡ್ ಮಾಡಲಿಕ್ಕೆ ಏನಿಲ್ಲ. ಇದು ಇದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ನಾನು ಹಿಡಿದಿಟ್ಟಿದ್ದು ಅದು ಕೂಡ ಹಾಕಬೇಕು, ಮರೆತುಬಿಟ್ಟೆ ನಾನು. ಗರಂ ಮಸಾಲೆ, ಪಲಾವ್ ಎಲೆ, ಹಾಗೆ ನಾನು ಇಟ್ಕೊಂಡಿದ್ದು ಗರಂ ಮಸಾಲೆ ಒಂದು ಎರಡು ಮೂರು ಇಂಚು ಚಕ್ಕೆ, ಮತ್ತು ಮರಾಠಿ ಮೊಗ್ಗು, ಏಲಕ್ಕಿ ಮತ್ತು ಲವಂಗವನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ನಾವು ಮಾಡುವುದು ಹೀಗೇನೆ ಬಿರಿಯಾನಿ. ಇನ್ನೊಂದು ಸಲ ಟ್ರೈ ಮಾಡ್ತೀನಿ, ಅದು ಬೇರೆ ದಿನ ತೋರಿಸಿಕೊಡ್ತೀನಿ ನಿಮಗೆ. ಇದು ಮಾಡುವ ಬಿರಿಯಾನಿ ನಾನು ಹೀಗೇನೆ ಚೆನ್ನಾಗಿ ಇದಾಗಬೇಕು ನೋಡಿ. ಇದು ಮ್ಯಾರಿನೇಟ್ ಆಗಲಿ, ಒಂದು ಅರ್ಧ ಗಂಟೆ ಬಿಟ್ಟು ಸಿಗ್ತೀನಿ ನಾನು ನಿಮಗೆ. ಒಂದು ಅರ್ಧ ಗಂಟೆ ಆದರೂ ಆಗಬೇಕು, ಅರ್ಧ ಗಂಟೆ ಆಗಿ ಸಿಗ್ತೀನಿ. ಬಾಯಿ ಮುಚ್ಚಿಟ್ಟಿಟ್ಟೆ, ಮ್ಯಾರಿನೇಟ್ ಆಗಲಿ. ಈಗ ಬೇಯಲಿಕ್ಕೆ ಇಡ್ತೀನಿ, ಅದು ಬೇಯಲಿ. ಹಾಗೆಯೇ ಮ್ಯಾರಿನೇಟ್ ಆಯಿತು, ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಹಾಕಿಟ್ಟಿದ್ದೀನಿ, ಆಯಿತು. ಈಗ ಅದು ಚೆನ್ನಾಗಿ ಬೇಯಲಿ, ಚೆನ್ನಾಗಿ ನೀರು ಬಿಡಲಿ ಚಿಕನ್. ಆಯ್ತಲ್ಲ, ಪೂರ ಮಲ್ದನ ದೀತನ ಪೂರ ಬರೀ ಇದು ಚೆನ್ನಾಗಿ ಬೇಯಲಿ. ಹ್ಞೂ ಚೆನ್ನಾಗಿ ಬೇಯಲಿ. ಬೇಯಲಿ ಚೆನ್ನಾಗಿ ಬೆಂದಮೇಲೆ ಆಮೇಲೆ ಸಿಗ್ತೀನಿ ನಿಮಗೆ. ಹೇಗೆ ನಾನು ಸ್ಟೆಪ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಮಕ್ಕಳಿಗೆ ಏನಾದರೂ ವಿಡಿಯೋ ಮಾಡಲಿಕ್ಕೆ ಇದೆ ಎಂದು ಗೊತ್ತಿದ್ರು ಕೂಡ ಅವರು ತುಂಬ ಟೆನ್ಷನ್ ಕೊಡ್ತಾರೆ. ಈಗ ಚೆನ್ನಾಗಿ ಬೆಂದಿದೆ ನೋಡಿ, ಎಣ್ಣೆಲ್ಲ ಬಿಟ್ಕೊಂಡಿದೆ. ಈಗ ನಾವು ಸ್ವಲ್ಪ ಗ್ರೇವಿ ಥರ ಆಯಿತು, ಪರವಾಗಿಲ್ಲ, ಗ್ರೇವಿ ಬೇಕು. ಸ್ವಲ್ಪ ನೀರು ಥರ ಆಯಿತು, ಏನಂತ ಗೊತ್ತಿಲ್ಲ, ನೀರು ಬಿಟ್ಕೊಂಡಿದೆ. ಇದನ್ನು ನಾವು ಸ್ವಲ್ಪ ಬೆಂದಿದೆ, ಇಷ್ಟು ಬೆಂದಿದ್ದು ಸಾಕು. ಇನ್ನು ನಾವು ಇದು ನಂದು ರೈಸ್ ಮಕ್ಕಳಿಗೆ, ಮಗ ದೊಡ್ಡ ಮಗ ತಿಂತಾನೆ ಬಿರಿಯಾನಿ, ಸಣ್ಣ ಮಗ ಬಿರಿಯಾನಿ ತಿನ್ನುವುದಿಲ್ಲ. ಅದಕ್ಕೆ ಇದನ್ನು ನಾನು ಈಗ ಸ್ಟೆಪ್ಪಿಂಗ್ ಮಾಡ್ತೀನಿ. ಮಾಡಲಿಕ್ಕೆ ಒಂದು ಇದು ಇಟ್ಟಿದ್ದೀನಿ, ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನೆಲ್ಲ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಒಂದು ಎರಡು ಸ್ಪೂನು ತುಪ್ಪ ಹಾಕ್ತೀನಿ, ಯಾಕಂದರೆ ತುಪ್ಪ ಹಾಕಲೇಬೇಕಾಗುತ್ತೆ, ಅದು ತಲೆ ಹಿಡಿಬಾರ್ದು ಅನ್ನೋ ಕಾರಣಕ್ಕಾಗಿ. ತುಪ್ಪ ಹಾಕಿ ಅದಕ್ಕೆ ಚಿಕನ್ ಹಾಕ್ತೀನಿ. ಚಿಕನ್ ಸ್ವಲ್ಪ ಸ್ವಲ್ಪ ಹಾಕಿ ಸ್ಟಫಿಂಗ್ ಮಾಡ್ತೀನಿ ನೋಡಿ. ಚಿಕನ್ ಹಾಕಿದೆ, ಸ್ವಲ್ಪ ಗ್ರೇವಿ ಆಯಿತು, ಇರಲಿ, ಇನ್ನು ರುಚಿ ಆಗುತ್ತೆ. ಇಷ್ಟು ಚಿಕನ್ ಹಾಕಿದೆ, ಕ್ಲಿಯರ್ ಬಂದಿಲ್ಲ ವಿಡಿಯೋ. ಸ್ಟವ್ ಆಫ್ ಮಾಡ್ತೀನಿ, ಮತ್ತೇನೆ ಇದು ಮಾಡುವ. ಈಗ ಸ್ಟೆಪ್ಪಿಂಗ್ ಮಾಡುವ.
ನಾನು ರೈಸ್ ಬೇಯಿಸಿ ಇದು ಮಾಡಿ ಇಟ್ಟಿದ್ದೀನಿ. ಸ್ಟೆಪ್ಪಿಂಗ್ ಮಾಡುವ. ನೀವು ಅನ್ಕೋಬೋದು ಇಬ್ಬರಿಗೆ ಎಷ್ಟು ಜ ಇಷ್ಟು ಅಂತ, ಇದು ಮಾಡಿದರೆ ಸಂಜೆ ತನಕ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಮಾಡಿದೆ. ರೈಸನ್ನು ಕೇವಲ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಿಸಿದರೆ ಸಾಕು, ಹೆಚ್ಚೇನು ಇಲ್ಲ ಬೇಡ. ಸ್ಟೆಪ್ ಸ್ಟೆಪ್ ಮಾಡಿ ಹಾಕಬೇಕು. ಬೀಜ ಗೋಡಂಬಿ ಎಲ್ಲ ಹಾಕ್ಬೋದು, ನಾನು ಹಾಕಲ್ಲ, ನನಗೆ ಬೇಡ ಅಂತ. ದ್ರಾಕ್ಷಿ ಎಲ್ಲ ಹಾಕ್ಬೋದು, ಬೇಡ, ನಮ್ಮ ಸಿಂಪಲಾಗಿ ಮಾಡುವ ಬಿರಿಯಾನಿದು. ಹಾಗೆಯೇ ಸ್ವಲ್ಪ ನಾನು ಇದು ಈರುಳ್ಳಿಯನ್ನು ಫ್ರೈ ಮಾಡಿ ಇಟ್ಟಿದ್ದೀನಲ್ವ, ಅದನ್ನು ಹಾಕ್ತೀನಿ ಮಧ್ಯೆ ಮಧ್ಯೆ. ಈಗ ಇನ್ನೊಂದು ಸ್ಟೆಪ್ ಹಾಕ್ತೀನಿ ಚಿಕನ್. ಚಿಕನನ್ನು ಇನ್ನೊಂದು ಸ್ಟೆಪ್ ಮಾಡುವ. ಕಲರ್ ಫುಡ್ ಕಲರ್ ಎಲ್ಲ ನಾನು ಏನೂ ಹಾಕಲ್ಲ. ಇನ್ನೂ ರೈಸ್ ಹಾಕುವ. ಕೈಯಲ್ಲೇ ಹಾಕ್ತಿದ್ದೀನಿ, ಯಾಕಂದರೆ ಸೌಂಟಲ್ಲಿ ಬ ಸರಿಯಾಗಿ ಬರುವುದಿಲ್ವ ಕಾರಣ. ರೈಸು ಉದುರುದುರಾಗಿ ಇರಬೇಕು. ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದಿದೆ ಅಂತ ನಿಮಗೆ ನೋಡ್ಬೋದು. ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ದಮ್ ತೆಗೆದ್ರೆ ಆಯಿತು. ಸ್ವಲ್ಪ ತುಪ್ಪ ಹಾಕ್ತೀನಿ, ಆಪ್ಷನಲ್, ಕೆಲವರು ಹಾಕ್ತಾರೆ ಕೆಲವರು ಹಾಕಲ್ಲ, ನಾನು ಹಾಕ್ತೀನಿ ಒಂದು ಸ್ಪೂನಷ್ಟು ತುಪ್ಪ. ಮತ್ತು ಸ್ವಲ್ಪ ಡ್ರೈ ಮಾಡಿದ್ದ ಆನಿಯನನ್ನು ಹಾಕ್ತೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ನಾವು ಇಟ್ಟಿದ್ದು ಎಲ್ಲ ಹಾಕ್ತೀನಿ, ಇದು ಪುದೀನ ಹಾಕ್ತೀನಿ. ಅಲ್ಲಿಗೆ ಮತ್ತೊಂದು ಸ್ಟೆಪ್ ಮಾಡುವ. ನಾವು ಹೆಂಗೆ ಸ್ಟೆಪ್ ಮಾಡ್ತೀವೋ ಅಷ್ಟು ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಗ್ರೇವಿ ಆದರೂ ಪರವಾಗಿಲ್ಲ, ಉಪ್ಪು ಖಾರ ರುಚಿಯಾಗಿದ್ದರೆ ಸಾಕು. ಹೀಗೆ ಇನ್ನೊಂದು ಸ್ಟೆಪ್ ಮಾಡಿದೆ. ಈಗ ಇನ್ನೊಂದು ಸ್ಟೆಪ್ಪಲ್ಲಿ ಅಕ್ಕಿ ಅನ್ನವನ್ನು ಹಾಕ್ತೀನಿ. ರೈಸು ಬಿರಿಯಾನಿ ಬಾಸುಮತಿ ರೈಸ್ ಇದು. ರೈಸ್ ತರುವಾಗ ನೋಡಿಕೊಂಡು ತನ್ನಿ, ಕೆಲವೊಂದು ರೈಸು ಅಷ್ಟು ರುಚಿ ಇರುವುದಿಲ್ಲ. ಇದು ಕಾಸ್ಟ್ಲಿ ಇದೆ, ಚೆನ್ನಾಗಿದೆ ಇದು ರೈಸು. ಒಂದು ಸ್ಟೆಪ್ಪು, ಇನ್ನೊಂದು ಸ್ಟೆಪ್ ಆಯಿತು. ಇನ್ನೊಂದು ಸ್ಟೆಪ್ ಹಾಕಿ ಅದಕ್ಕೆ ಸ್ವಲ್ಪ ಗೀ ಹಾಕ್ತೀನಿ, ಹೆಚ್ಚಿಲ್ಲ, ಒಂದು ಸ್ಪೂನ್ ಅಷ್ಟಷ್ಟೇ ಗೀ ಹಾಕೋದು, ರುಚಿಗೆ ಅಂತ ಹಾಕೋದು. ಸ್ವಲ್ಪ ಇನ್ನು ಇನ್ನೊಂದು ಸ್ಟೆಪ್, ಒಂದೇ ಸ್ಟೆಪ್ ಇನ್ನು ಇನ್ನು ಇಲ್ಲ, ಇನ್ನೊಂದು ಸ್ಟೆಪ್ ಹಾಕಿ ಮುಚ್ಚಿಡ್ತೀನಿ.
ಗ್ರೇವಿಯನ್ನು ಉಳಿಸುವುದಿಲ್ಲ, ಇದನ್ನೆಲ್ಲ ಹಾಕ್ತೀನಿ ನಾನು. ನನ್ನ ಗಂಡ ಅಂದಿದ್ದಾರೆ ಬಿರಿಯಾನಿ ಮಾಡು, ಬಿರಿಯಾನಿ ಮಾಡು, ಬಿರಿಯಾನಿ ಮಾಡು ಅಂತ. ಅವರಿಗೋಸ್ಕರ ಇದು ಮಾಡೋದು, ಮಗನಿಗೋಸ್ಕರ, ಅವರಿಗೋಸ್ಕರ. ಚಿಕ್ಕ ಮಗ ತಿನ್ನಲ್ಲ. ಉಳಿದ ರೈಸ್ ಎಲ್ಲವನ್ನು ಹಾಕ್ತೀನಿ ನಾನು. ರೈಸು ಹೆಚ್ಚು ಬೇಯ್ದರೆ ಚೆನ್ನಾಗಿರಲ್ಲ. ಈಗ ನಂದು ಉಳಿದದ್ದು ಆನಿಯನ್ ಎಲ್ಲ ಹಾಕ್ತೀನಿ. ಉಳಿದ ಆನಿಯನನ್ನು ಹಾಕ್ತೀನಿ. ನಿಮಗೂ ಕೂಡ ಈಸಿ ಅನಿಸ್ಬೋದು, ತುಂಬ ಈಸಿ ಇದೆ ಇದು. ತುಂಬ ಅಂದರೆ ತುಂಬ. ಅಯ್ಯೋ ಬಿರಿಯಾನಿ ಮಾಡಬೇಕಲ್ವಾ, ನಮ್ಗೆ ಗೊತ್ತಿಲ್ಲಲ್ವಾ ಅಂತ ಅನ್ಕೊಳ್ಳೋದಕ್ಕಿಂತ, ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ತಿಂದರೆ ಅದೊಂದು ಟೇಸ್ಟೇ ಬೇರೆ ಇರುತ್ತೆ ಹೊರಗಡೆ ತಿನ್ನೋದಕ್ಕಿಂತ. ಸ್ವಲ್ಪ ಪುದೀನ ಕೂಡ ಹಾಕ್ತೀನಿ. ನಾವು ದಪ್ಪ ತಲದ ಪಾತ್ರೆಯಲ್ಲಿ ಇಡಬೇಕು, ಯಾಕಂದರೆ ತಲೆ ಹಿಡಿಬಾರ್ದು ಇದು. ಅದಕ್ಕೆ ನಾನು ಒಂದು ಉಪಯೋಗ ಮಾಡಿದ್ದೀನಿ, ಅದು ಏನಂತ ತಿಳಿಸ್ತೀನಿ ಈಗ. ನಾವು ದಮ್ ತೆಗೆಯುವಾಗ ಹಾಗೇನೆ ದಪ್ಪ ತಲದ ಪಾತ್ರೆಯನ್ನು ಇಟ್ಟು ಯೂಸ್ ಮಾಡಬೇಕು. ಹಾಗೆಯೇ ಸ್ವಲ್ಪ ನಾನು ತುಪ್ಪವನ್ನು ಮತ್ತೆ ಒಂದು ಸ್ಪೂನ್ ಹಾಕ್ತೇನೆ. ಟೋಟಲ್ ನಾನು ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ನಾವು ಹಾಕಿದಷ್ಟು ರುಚಿಯಾಗಿ ಬರುತ್ತೆ ಬಿರಿಯಾನಿ. ಈಗ ಇದು ಆಯಿತು. ಇದನ್ನೀಗ ನಾನು ದಮ್ ತೆಗಿತೀನಿ. ಸ್ಟವ್ ಚಾಲು ಮಾಡ್ತೀನಿ. ಬಾಯಿ ಇಟ್ಟಿದ್ದೀನಿ ನೋಡಿ, ಸ್ಟವ್ ಚಾಲು ಮಾಡ್ತೀನಿ. ಮೀಡಿಯಮ್ ಉರಿ ಉರಿಯಲ್ಲಿ ಇರಬೇಕು, ಮೀಡಿಯಮ್, ತುಂಬ ದಪ್ಪನೆ ತಲೆದಲ್ಲಿಲ್ಲ. ಇದ್ರ ಅಡಿಗೆ ನಾನು ಇದು ಇಟ್ಟಿದ್ದೀನಿ ನೋಡಿ, ಅದು ನಮಗೆ ತಲೆ ಹಿಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ನನ್ನ ಹತ್ರ ಕಬ್ಬಿನದ್ದು ತವ ಇತ್ತು, ಅದನ್ನು ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಇನ್ನೊಂದು ಇದು ಮಾಡ್ತೀನಿ, ಯಾಕಂದರೆ ಗಾಳಿ ಹೋಗಬಾರ್ದು. ದಮ್ ಅಂದರೆ ದಮ್, ಕೆಲವರು ಅದಕ್ಕೆಲ್ಲ ಕಡಲೆ ಹಿಟ್ಟು ಗೋಧಿ ಹಿಟ್ಟೆಲ್ಲ ಹಾಕ್ತಾರೆ. ಇದು ನೀರಿನ ಇದನ್ನು ಹಾಕ್ತೀನಿ, ಇದಕ್ಕೆ ಇಡ್ತೀನಿ. ನೀರು ವಜನ್ ಇಡಬೇಕು, ಅದಕ್ಕೆ ಎಷ್ಟು ವಜನ್ ಇಡ್ತೀವೋ ಅಷ್ಟು ನಮಗೆ ಇದು ಆಗುತ್ತೆ. ಹಾಂ ಹಾಂ ವಜನ್ ಇಡಬೇಕು, ತುಂಬ ವಜನ್ ಇಟ್ಟರೆ ಮಾತ್ರ. ಅದಕ್ಕೆ ನಾನು ನೀರು ಒಂದು ಇಟ್ಟು ಫುಲ್ಲು ತೋಪಲ್ಲಿ ನೀರಿಟ್ಟು ಬೇಯಿಸ್ತೀನಿ. ದಮ್ ಬರೆಸಿದ್ ನಾನು ಹಾಗೇನೆ, ನೀವು ಹೇಗೆ ಬರ್ಸಿದ್ರು ನಮ್ಗೆ ಗೊತ್ತಿಲ್ಲ, ನಾನು ಬರ್ಸೋದು ಹೀಗೇನೆ. ನನಗೆ ಅದು ಕಡಲೆ ಹಿಟ್ಟೆಲ್ಲ ಪ್ಯಾಕ್ ಪ್ಯಾಕಿಂಗ್ ಮಾಡಲಿಕ್ಕೆ ಆಗಲ್ಲ. ಕೆಲವರದು ಒಂದು ಕವರ್ ಸಿಗುತ್ತೆ ದಮ್ ಬರ್ಸುವಂಥದ್ದು, ಅದರಲ್ಲಿ ಮಾಡ್ಬೋದು. ನಾನು ಅದು ಎಲ್ಲ ಯೂಸ್ ಮಾಡಿಲ್ಲ, ಯೂಸ್ ಮಾಡೋದಿಲ್ಲ. ನಾನು ಇಷ್ಟೋ ತನಕ ಮಾಡಿದ್ದು ಹೀಗೇನೆ ಬಿರಿಯಾನಿ.
ಫಸ್ಟು ನಾನು ಬಿಸಿ ಆಗಲಿ ಅಂತ ಇದನ್ನು ತುಂಬ ಇದರಲ್ಲಿ ಇಟ್ಟಿದ್ದೀನಿ, ಯಾವುದರಲ್ಲಿ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಅದು ತವ ಬಿಸಿ ಆದಮೇಲೆ ನಾವು ಲೋ ಫ್ಲೇಮಲ್ಲಿ ಇಡಬೇಕು. ಫುಲ್ ಒಂದು ತೋಪು ನೀರಿಟ್ಟು ದಮ್ ಬರ್ಸ್ತೀನಿ ಇದ್ರ ಮೇಲೆ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೋತೀನಿ ನಾನು. ಹಾಗೆಲ್ಲ ನನ್ನ ಸೈಡ್ ಸೈಡ್ ಅದೆಲ್ಲ ಇದು ಇದುಂಟು ನೋಡಿ, ಟೈಟ್ ಕುತ್ಕೋಬೇಕು. ಆದಷ್ಟು ನಾವು ಒಂದೊಂದು ವಸ್ತುವನ್ನು ಇಡುವ ಪ್ರಯತ್ನ ಮಾಡುವ, ಯಾಕಂದರೆ ತುಂಬ ಎಷ್ಟು ದಮ್ ಬರುತ್ತೋ ಅಷ್ಟು ಇದು ಚೆನ್ನಾಗಿ ಬರುತ್ತದೆ ಬಿರಿಯಾನಿ, ಬೇಗ ಬೆಂದು ಹೋಗುತ್ತೆ. ಇಪ್ಪತ್ತು ನಿಮಿಷ ಸಾಕು ಇದು. ಇಪ್ಪತ್ತೇ ಇಪ್ಪತ್ತು ನಿಮಿಷದಲ್ಲಿ ಇದನ್ನು ನಾವು ಕ್ಲಿಯರ್ ಮಾಡಬೇಕು. ಇಪ್ಪತ್ತು ನಿಮಿಷದಲ್ಲಿ ಇಪ್ಪತ್ತು ನಿಮಿಷದಲ್ಲಿ ಬಿರಿಯಾನಿ ರೆಡಿ ಆಗಬೇಕು. ಇಪ್ಪತ್ತು ನಿಮಿಷದಲ್ಲಿ ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡಿ ತುಂಬ ಟೇಸ್ಟಿಯಾಗಿ ಬಂದಿದೆ. ನಾವು ಎಲ್ಲ ಮಿಕ್ಸ್ ಮಾಡಬಾರ್ದು. ನನಗೆ ಒಂದೇ ಹೆದರಿಕೆ ಆಗ್ತಿತ್ತು, ಅಡಿ ತಲೆ ಹಿಡಿಯುತ್ತೆ ಅಂತ, ತಲೆ ಹಿಡ್ದಿಲ್ಲ. ಇನ್ನು ನನ್ನ ಮಗನಿಗೆ ಒಂದು ಹಾಕಿ ಕೊಡುವ ಬಿರಿಯಾನಿಯನ್ನು. ಅವಾಗದಿಂದ ಅಮ್ಮ ಆಯ್ತಾ ಅಮ್ಮ ಆಯ್ತಾ ಅಂತ ಅನ್ಕೋತಾನೆ. ತುಂಬ ಚೆನ್ನಾಗಿ ಬೆಂದಿದೆ.
ಅಮ್ಮ ವೈಟ್ ವೈಟ್
ತು ಚುಪ್ ಕರ್ ಬೈಟು. ತುಂಬ ಚೆನ್ನಾಗಿ ಬೆಂದಿದೆ. ರುಕೋ ರುಕೋ ರುಕೋ, ಫೋಟೋ ನಿಕಾಲೆ. ತುಂಬ ಚೆನ್ನಾಗಿ ಬಿರಿಯಾನಿ ಅಂದರೆ ನಾವು ಯಾವತ್ತೂ ಮಧ್ಯದಲ್ಲಿ ಕೈ ಹಾಕಬಾರ್ದು ಬಿರಿಯಾನಿ ತೆಗೆಯುವಾಗ, ಸೈಡಲ್ಲೇ ತೆಗಿಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ರುಕೋ
ಊರ ಪಾಡಿಯರ ಈ
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ರೈತ ಏನಾದರೂ ಮಾಡಿದ್ರೆ ತುಂಬ ಮೊಸರು ಬಜ್ಜಿ ಮೊಸರು ಇದರಲ್ಲಿ ಮಾಡಬೇಕು. ತುಂಬ ಚೆನ್ನಾಗಿದೆ ನೋಡಿ ಬಿರಿಯಾನಿ. ನೋಡಿದ್ರಲ್ವಾ ನೋಡಿ, ನಾನು ಸಿಂಪಲ್ ವಿಧಾನದಲ್ಲಿ ಮಾಡಿದ್ದೀನಿ. ತುಂಬ ಟೇಸ್ಟಿ ಟೇಸ್ಟಿ ಬಿರಿಯಾನಿ. ಈಗ ನೋಡಿ ಬಿರಿಯಾನಿ ಟೇಸ್ಟ್ ನೋಡ್ತೀನಿ ಇರಿ. ಹ್ಞೂ ಮಗ ಟೇಸ್ಟ್ ಮಾಡು, ಟೇಸ್ಟ್ ಮಾಡು. ಅವನಿಗೆ ತುಂಬ ಇಷ್ಟ. ಹೇಗಿದೆ?
ಚೆನ್ನಾಗಿದೆ ಗೈಸ್.
ಚೆನ್ನಾಗಿದೆ. ತೂ ನೀನು ಟೇಸ್ಟ್ ಮಾಡು ನೀನು. ಹೇಗಿದೆ? ಅವನು ತಿನ್ನಲ್ಲ, ಅವನಿಗೆ ಇಷ್ಟ ಇಲ್ಲ ಬಿರಿಯಾನಿ ಎಲ್ಲ. ನೋಡಿ ನೋಡಿದ್ರಲ್ವಾ ನಾನು ಮಾಡಿದ ಬಿರಿಯಾನಿಯನ್ನು. ಮಗ ತುಂಬ ಚೆನ್ನಾಗಿದೆ ಅಂದ. ತುಂಬ ಅಂದರೆ ತುಂಬ. ಇವನು ಆಯಿಗಾಯ್ಸ್ ಅಂತಿದ್ದಾನೆ, ಅವನು ಹಂಗೆ ಹಾಕಲಿಲ್ಲ, ಬೇಡ ಅವನು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬಿರಿಯಾನಿ, ತುಂಬ ಟೇಸ್ಟಿ ಇತ್ತು. ಹಾಗೆಯೇ ಮಕ್ಕ ಮಗನಿಗೂ ತುಂಬ ಇಷ್ಟ ಆಯಿತು. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಮಾಡೋದನ್ನು ನೀವಂತೂ ಖಂಡಿತ ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ಹಾಗೆ ನಿಮಗೆ ಇನ್ನೊಂದು ವಿಡಿಯೋದಲ್ಲೇ ನಾನು ಸಿಗ್ತೀನಿ. ನಾನು ಹೆಚ್ಚಾಗಿ ಮಾತಾಡಿದ್ದೇನೆ ಅಂತ ಇರ್ಬೋದು, ಗೊತ್ತಿಲ್ಲ.
ಮುಂದಿನ ದಿನಗಳು ಹೇಗಿರುತ್ತವೋ, ಮುಂದಿನ ದಿನಗಳಲ್ಲಿ ಹೇಗಿರ್ತೀನೋ ಅದು ನನಗೆ ಗೊತ್ತಿಲ್ಲ, ನೋಡಬೇಕು. ಟೆನ್ಷನ್ ಇಲ್ಲ, ಭಯ ಇಲ್ಲ, ತಪ್ಪು ಮಾಡಿಲ್ಲ, ದೇವರಿದ್ದಾರೆ ಖಂಡಿತವಾಗ್ಲೂ. ಅದು ಒಂದು ಮಾತು ಅನ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ದೇವರನ್ನು ನಂಬ್ತೀವಿ ಹೌದು ಖಂಡಿತ, ಆದರೆ ನಂಬಿದವರಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ ಅನ್ನುವ ನಂಬಿಕೆ ಕೂಡ ನನ್ನಲ್ಲಿದೆ. ಅದಕ್ಕೆ ನಾನು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ, ಅಲ್ಲಿ ತನಕ bye bye bye, take care, bye bye ಜನರೇ, ಬಾಯ್.